ಸಂಬಂಧಪಟ್ಟಂಗೆ ಅಕ್ಟೋಬರ್ ಕೊನೆಯಲ್ಲಿ ಕೊಡ್ತಾರೆ ವರದಿ ಅಂತ ಹೇಳ್ತಾ ಇದ್ರು. ಈಗ ಅಕ್ಟೋಬರ್ ಮುಗಿದು ನವೆಂಬರ್ ಮೊದಲ ವಾರ ಬಂದಿದೆ, ಇನ್ನೂ ಕೂಡ ವರದಿ ಪಡ್ಕೊಂಡಿಲ್ಲ ಸರ್ಕಾರ. ಏನಾಗ್ತಿದೆ ಅಂತ, ಯಾಕೆ ವಿಳಂಬ?
ಈಗ ನಾವು ಪ್ರಾರಂಭದಲ್ಲೇ ಧರ್ಮಸ್ಥಳದ ವಿಚಾರ ಪ್ರಸ್ತಾವನೆಯನ್ನು ಮಾಡಿದಾಗ ಅಸೆಂಬ್ಲಿ ಮತ್ತು ಹೊರಗಡೆಗೆ ಇದು ಒಂದು ದೊಡ್ಡ ಷಡ್ಯಂತ್ರ ಐತೆ, ಇದು ಇದೊಂದು ಬುರುಡೆ ಗ್ಯಾಂಗು, ಇದು ಅಂತಾರಾಜ್ಯ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಇದಕ್ಕೆ ದೊಡ್ಡ ಹುನ್ನಾರ ನಡೆದಿದೆ ಅಂದಾಗ ನಮ್ಗೆ ವಿರೋಧವನ್ನು ಕೂಡ ಮಾಡಿದ್ರು. ಆದರೂ ಎಸ್ ಐ ಟಿ ತನಿಖೆ ಆಯಿತು, ನಾವೆಲ್ಲ ಸ್ವಾಗತವನ್ನು ಕೂಡ ಮಾಡಿದ್ವಿ. ಅಸೆಂಬ್ಲಿಯಲ್ಲಿ ಹೇಳಿದರು ಭಾಳ ಬೇಗ, ಅಂದರೆ ಹದಿನೈದು ದಿನ ಆಗ್ಬೋದು, ಒಂದು ತಿಂಗಳೊಳಗಡೆಗೆ ನಾವು ವರದಿಯನ್ನು ಕೊಡ್ತೀವಿ ಅಂತ ಹೇಳಿದ್ರು. ನಾವು ಮಧ್ಯಂತರ ವರದಿಯನ್ನು ಕೊಡಬೇಕು ಅಂತಲೂ ಆಗ್ರಹವನ್ನು ಮಾಡಿದ್ವಿ. ಆದರೆ ಇಲ್ಲಿಯವರೆಗೂ ಕೂಡ ಕೊನೆ ಒಂದು ನಾಲ್ಕು ತಿಂಗಳಾಯಿತು ಅಂತ ಕಾಣ್ತದೆ. ನಾಲ್ಕು ತಿಂಗಳಿಂದ ಅಲ್ಲಿ ಗುಡ್ಡ ಅಗದಿರೋದು ಬಿಟ್ಟರೆ ಆ ಪ್ರಗತಿ ಏನಾಗಿದೆ ಅಂತಕ್ಕಂಥದ್ದು ಇಲ್ಲಿಯವರೆಗೂ ಕೂಡ ಸರ್ಕಾರ ಬಹಿರಂಗ ಮಾಡಲಿಲ್ಲ. ಕೆಲವರು ಹೇಳಿಕೆಗಳನ್ನು ಕೊಡ್ತಾ ಇರೋದು ಷಡ್ಯಂತ್ರ ಹೊರಗಡೆ ಬರ್ತದೆ ಅಂತೇಳಿ, ಆದರೆ ಏನು ಬಂದಿದೆ ಅಂತ ಹೊರಗಡೆ ಬರಬೇಕಲ್ಲ. ಇವತ್ತು ಯಾರು ಕೇಸನ್ನು ಹಾಕಿ ಇಲ್ಲಿವರೆಗೂ ದೊಡ್ಡ ಷಡ್ಯಂತ್ರವನ್ನು ಮಾಡಿದರು, ಕೇಸನ್ನು ವಿತ್ಡ್ರಾ ಮಾಡೋದಕ್ಕೆ ಹಾಕೋರೆ ಅಂತ ಹೇಳಿದ್ರೆ ಅಂದರೆ ಅವರು ತಪ್ಪಿತಸ್ಥರು, ಇದರಲ್ಲಿ ಏನು ಉರುಳಿಲ್ಲ ಅಂತ ಆಯ್ತಲ್ಲ. ಯಾರೋ ಒಬ್ಬರು ಯೂಟ್ಯೂಬಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬ ವ್ಯಕ್ತಿಯನ್ನು ಅವಹೇಳನ ಮಾಡಿದಾಗ ಅವರನ್ನು ಅರೆಸ್ಟ್ ಮಾಡಿದ್ದೀರಿ, ಜೈಲಿಗೆ ಕಳಿಸಿದಿರಿ, ಕ್ರಿಮಿನಲ್ ಮೊಕದ್ದಮೆಗಳನ್ನು ನೋಡಿದಿರಿ. ಆದರೆ ಇಲ್ಲಿಯವರೆಗೂ ನೀವು ಯಾರು ಈ ಷಡ್ಯಂತ್ರ ಮಾಡಿದ ತಿಮ್ಮರೋಡಿಯನ್ನು ಅರೆಸ್ಟ್ ಮಾಡೋಕ್ಕಾಗಿಲ್ಲ. ನೀವು ಕಣ್ಮುಂದೆನೇ ಡಿಪಾರ್ಟ್ಮೆಂಟ್ ಮಧ್ಯದಲ್ಲೇ ಇರ್ತಕ್ಕಂಥವ್ರನ್ನ ಅರೆಸ್ಟ್ ಮಾಡಿ ನೀವು ಅವನನ್ನು ಒಳಗಡೆ ಕಳ್ಸೋಕ್ಕಾಗ್ತಾಯಿಲ್ಲ. ಬಹುಶಃ ಎಲ್ಲೋ ಒಂದು ಕಡೆಗೆ ಸರ್ಕಾರದ ಕೆಲವು ಭಾಗಗಳು ಅವರಿಗೆ ಕುಮ್ಮಕ್ಕನ್ನು ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ನಾವು ಏನು ಹೇಳಿದ್ವಿ ಅದು ನಿಜ ಆಗ್ತದೆ ಅಂತಕ್ಕಂಥದ್ದು ಇವರ ಒಂದು ನಡತೆಯಿಂದ ಗೊತ್ತಾಗ್ತಾ ಐತೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಗೌರವಾನ್ವಿತ ಗೃಹ ಸಚಿವರಾದಂಥ ಪರಮೇಶ್ವರ್ ಅವರು ಇನ್ನಾದರೂ ಕೂಡ ನಿಮಗೆ ಆ ಮಂಜುನಾಥ ಸ್ವಾಮಿಯ ಭಕ್ತರು ನಿಮಗೆ ಗೌರವ ಕೊಡಬೇಕು ಅಂದರೆ ತಕ್ಷಣದಲ್ಲೇ ಅದನ್ನು ತನಿಖೆಯನ್ನು, ವರದಿಯನ್ನು ಬಹಿರಂಗ ಮಾಡಬೇಕು. ಅದರಲ್ಲಿ ಇಲ್ಲಿಯವರೆಗೂ ಕೂಡ ನಾಲ್ಕೈದು ತಿಂಗಳಿಂದ ಇಡೀ ರಾಜ್ಯದ ರಾಷ್ಟ್ರದ ಜನಗಳನ್ನು ನಿದ್ದೆ ಕೆಡಿಸಿದರು. ಮಾಧ್ಯಮಗಳಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಅದೇ ಪ್ರಚಾರ ಆಗಿತ್ತು, ಜನಗಳ ಮನಸ್ಸಿಗೆ ಘಾಸಿಯಾಗಿತ್ತು. ಇಷ್ಟು ದೊಡ್ಡ ಆಘಾತವನ್ನು ಉಂಟು ಮಾಡಿದಂಥ ಆ ದುಷ್ಟಕೂಟವನ್ನು ತಕ್ಷಣ ಬಂಧಿಸಬೇಕು, ಕಾನೂನಿನ ಅಡಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥ ಆಗ್ರಹವನ್ನು ಮಾಡ್ತಾಯಿದ್ವಿ. ಇದನ್ನು ನೀವು ಮಾಡಲಿಲ್ಲ ಅಂತ ಹೇಳಿದ್ರೆ ಇದಕ್ಕೆ ಹೊಣೆ ನೇರವಾಗಿ ನೀವೇ ಆಗ್ತೀರಿ. ನಾನು ಮೊದಲು ಹೇಳಿದ್ದೆ, ನೀವು ಸಚಿವರುಗಳಾಗಿದ್ದು ಅಂಥವ್ರು ಧರ್ಮಸ್ಥಳಕ್ಕೆ ಹೋಗಿ ಬನ್ನಿ, ಜನಗಳು ನಂಬಿಕೆ ಬರಂಗೆ ಮಾಡಲಿ ಅಂತೇಳಿ. ನನಗೆ ಗೊತ್ತಿರೋಂಗೆ ಇಲ್ಲಿವರೆಗೂ ಒಬ್ಬ ಸಚಿವರು ಕೂಡ ಧರ್ಮಸ್ಥಳಕ್ಕೆ ಹೋಗಲಿಲ್ಲ. ಅಂದರೆ ಈ ಒಂದು ಷಡ್ಯಂತ್ರದಲ್ಲಿ ನೀವು ಪಾಲುದಾರರ, ಜನಗಳಿಗೆ ಅನುಮಾನ ಬರ್ತೈತೆ. ಸೊ ಇವೆಲ್ಲವನ್ನು ಕೂಡ ನಿವಾರಿಸಬೇಕು ಅಂತಂದರೆ ನೀವು ಡಿಸೆಂಬರ್ವರೆಗೂ ಕಾಯೋದು ಬೇಡ. ದಯವಿಟ್ಟು ಇನ್ನೊಂದು ವಾರ ಹತ್ತು ದಿನದ ಒಳಗಡೆಗೆ ಎಲ್ಲ ಮುಗಿದಿದೆ, ಅದೆಲ್ಲ ಕೂಡ ಬಹಿರಂಗವಾದಂಥ ವರದಿಯನ್ನು ಹಾಕೋದಕ್ಕೆ ನಿಮ್ಗೆ ಯಾರು ಅಡ್ಡಿ? ನಿಮ್ಗೆ ಯಾರಾದರೂ ಕೂಡ ನಗರ ನಕ್ಸಲೈಟ್ಗಳೇನಾದರೂ ಒತ್ತಡ ಇದೆಯಾ? ವಿಚಾರವಾದಿಗಳದ್ದು ಏನಾದರೂ ಒತ್ತಡ ಇದೆಯಾ? ಈ ವಿಚಾರದಲ್ಲಿ ಆಗಾಗ ಸಣ್ಣ ಸಣ್ಣ ಒಂದು ಹೋರಾಟಗಳನ್ನು ಮಾಡೋದಕ್ಕೂ ಶುರು ಮಾಡವ್ರೆ. ಸೊ ಈ ದೃಷ್ಟಿಯಿಂದ ಸರ್ಕಾರದ ಮೇಲೆ ನಮಗೆ ಅನುಮಾನ ಇದೆ. ಅನುಮಾನ ಪರಿಹಾರ ಆಗಬೇಕಾದ್ರೆ ವರದಿಯನ್ನು ತಕ್ಷಣ ಮಂಡಿಸ್ಬೇಕು.